ಬೆಳಿಗ್ಗೆ ಹತ್ತು ಗಂಟೆ. ಕ್ಲಾಸ್ ರೂಮ್ನ ಶಾಂತತೆಯನ್ನು ಭೇದಿಸಿ ಟೀನಾ ಟೀಚರ್ ಬೋರ್ಡ್ನಲ್ಲಿ ಗಣಿತದ ಸಮೀಕರಣಗಳನ್ನು ಬರೆಯುತ್ತಿದ್ದರು. ಹೊರಗಡೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಕ್ಲಾಸ್ನಲ್ಲಿ ಸುಮಾರು ಮೂವತ್ತು ಮಕ್ಕಳಿದ್ದರು. ಟೀನಾ ಟೀಚರ್ನ ಮನಸ್ಸಿನಲ್ಲಿ ಯಾವಾಗಲೂ ಒಂದೇ ಮುಖ ಇರುತ್ತಿತ್ತು, ಅಪ್ಪುವಿನದು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಭಯವಿತ್ತು, ಆದರೆ ಅದಕ್ಕಿಂತ ಹೆಚ್ಚಾಗಿ ಒಂದು ಆಳವಾದ ಶೂನ್ಯತೆಯೂ ಇತ್ತು. ಟೀಚರ್ಗೆ ಅವನ ಬಗ್ಗೆ ಯಾವಾಗಲೂ ಒಂದು ವಿಶೇಷ ಸ್ನೇಹ ಭಾವನೆ ಇತ್ತು, ಏಕೆಂದರೆ ಇತರ ಮಕ್ಕಳಿಗಿಂತ ಭಿನ್ನವಾಗಿ ಅವನ ಜಗತ್ತು ಬಹಳ ಚಿಕ್ಕದಾಗಿತ್ತು. ಅವನು ಸ್ನೇಹಿತರೊಂದಿಗೆ ಹೆಚ್ಚಾಗಿ ಆಡುತ್ತಿರಲಿಲ್ಲ, ಮಾತನಾಡುತ್ತಿರಲಿಲ್ಲ, ನಗುತ್ತಿರಲಿಲ್ಲ. ಬೋರ್ಡ್ನಲ್ಲಿ ಬರೆಯುತ್ತಿರುವಾಗ ಟೀನಾ ಟೀಚರ್ ಹಿಂದಿನಿಂದ ಒಂದು ಸಣ್ಣ ಚಲನೆಯನ್ನು ಗಮನಿಸಿದರು. ಸಾಮಾನ್ಯವಾಗಿ ಮಕ್ಕಳ ಗಮನವನ್ನು ಸೆಳೆಯಲು ಅವರು ತಿರುಗಿ ನೋಡುತ್ತಿದ್ದರು. ಆದರೆ ಇಂದು ಇದು ತುಂಟತನವಾಗಿರಲಿಲ್ಲ. ಇದ್ದಕ್ಕಿದ್ದಂತೆ ಅವರ ಮೈಮೇಲೆ ಒಂದು ಸಣ್ಣ ಕೈ ಸ್ಪರ್ಶಿಸಿತು. ಆಘಾತಗೊಂಡು ತಿರುಗಿ ನೋಡಿದಾಗ ಅವರಿಗೆ ಕಂಡಿದ್ದು ಅಪ್ಪುವನ್ನು. ಭಯ ಮತ್ತು ನಿರಾಸಕ್ತಿಯಿಂದ ಕೂಡಿದ ಕಣ್ಣುಗಳೊಂದಿಗೆ ಅವನು ಅವರನ್ನು ದಿಟ್ಟಿಸುತ್ತಿದ್ದ. ಒಂದು ಕ್ಷಣಕ್ಕೆ ಟೀನಾ ಟೀಚರ್ಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವರ ಮನಸ್ಸಿನಲ್ಲಿ ಕೋಪ, ಅಸಹಾಯತೆ ಮತ್ತು ಅಪ್ಪುವಿನ ಮೇಲಿನ ಸ್ನೇಹಭಾವನೆಗಳು ಒಂದು ಚಂಡಮಾರುತದಂತೆ ಆವರಿಸಿದವು. ಅಪ್ಪು ಇದೇನು ಎಂದು ಕೇಳಲು ಕೂಡ ಅವರಿಂದ ಸಾಧ್ಯವಾಗಲಿಲ್ಲ. ಅವರು ಅವನನ್ನು ದಿಟ್ಟಿಸಿ ಅವನ ಮುಖದ ಭಾವವನ್ನು ಓದಲು ಪ್ರಯತ್ನಿಸಿದರು. ಅವನು ಮಾಡಿದ್ದು ತಪ್ಪೆಂದು ಅವನಿಗೆ ಯಾವುದೇ ಅರಿವಿಲ್ಲ ಎಂದು ಟೀನಾ ಟೀಚರ್ಗೆ ತೋರಿತು. ಅವನ ಕಣ್ಣುಗಳಲ್ಲಿ ಕೇವಲ ಆಶ್ಚರ್ಯ ಮತ್ತು ಕುತೂಹಲ ಮಾತ್ರವಿತ್ತು. ಅಪ್ಪುವನ್ನು ಕ್ಲಾಸ್ನಿಂದ ಹೊರಗೆ ಕಳುಹಿಸಲು ಅಥವಾ ಶಿಕ್ಷಿಸಲು ಟೀನಾ ಟೀಚರ್ಗೆ ತೋರಲಿಲ್ಲ. ಏಕೆಂದರೆ ಅವನು ಕಾನೂನು ಬಾಹಿರನಲ್ಲ, ಬದಲಿಗೆ ಕಷ್ಟವನ್ನು ಅನುಭವಿಸುತ್ತಿರುವ ಒಂದು ಮಗು ಎಂದು ಅವರಿಗೆ ಖಾತರಿಯಿತ್ತು. ಅವನಿಗೆ ತಾನು ಮಾಡಿದ್ದು ತಪ್ಪೆಂದು ತಿಳಿಯಪಡಿಸಲು ಅವರು ಪ್ರಯತ್ನಿಸಿದರು. ಅಪ್ಪು, ಇದು ಕೆಟ್ಟ ವಿಷಯ, ಇಂತಹದ್ದನ್ನು ಮಾಡಬಾರದು ಎಂದು ಅವರು ಶಾಂತವಾಗಿ ಹೇಳಿದರು. ಅವನು ಏನನ್ನೂ ಮಾತನಾಡದೆ ತಲೆತಗ್ಗಿಸಿ ನಿಂತ. ಅವರು ಅವನನ್ನು ಕ್ಲಾಸ್ನಲ್ಲಿ ಕುಳಿತುಕೊಳ್ಳಲು ಹೇಳಿ ಮತ್ತೆ ಬೋರ್ಡ್ನತ್ತ ತಿರುಗಿದರು. ಆದರೆ ಅವರ ಮನಸ್ಸು ಆಗಲೂ ಶಾಂತವಾಗಿರಲಿಲ್ಲ. ಆ ದಿನದ ಕ್ಲಾಸ್ಗಳು ಮುಗಿದ ನಂತರ ಟೀನಾ ಮನೆಗೆ ತಲುಪಿದರು. ಅವರ ಪತಿ ಸಂಜಯ್ ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದ. ಕೆಲಸದ ಒತ್ತಡ ಮತ್ತು ಜೀವನದ ಓಡಾಟದಿಂದಾಗಿ ಅವರಿಬ್ಬರ ನಡುವೆ ಹೆಚ್ಚಿನ ಸಂಭಾಷಣೆಗಳು ನಡೆಯುತ್ತಿರಲಿಲ್ಲ. ಆ ದಿನದ ಘಟನೆಯನ್ನು ಟೀನಾ ಸಂಜಯ್ಗೆ ತಿಳಿಸಿದರು. ಸಂಜಯ್, ನನ್ನ ಕ್ಲಾಸ್ನಲ್ಲಿ ಒಬ್ಬ ಮಗು ಇದ್ದಾನೆ, ಇಂದು ಅವನು. ಟೀನಾ ಪದಗಳಿಗಾಗಿ ಹುಡುಕಿದರು. ಏನಾಯಿತು? ಅವನು ಯಾವುದಾದರೂ ತುಂಟತನ ಮಾಡಿದನೆ? ಸಂಜಯ್ ತನ್ನ ಫೋನ್ನಿಂದ ಕಣ್ಣು ತೆಗೆಯದೆ ಕೇಳಿದ. ಇಲ್ಲ, ಅವನು ನನ್ನ ಮೇಲೆ ಕೈಯಿಟ್ಟ. ಒಂದು ಚಿಕ್ಕ ಮಗು, ಟೀನಾ ಹೇಳಿದರು.
ಸಂಜಯ್ ನಕ್ಕ. ಅದೆಲ್ಲ ಮಕ್ಕಳಿಗೆ ಸಾಮಾನ್ಯವಾಗಿರುತ್ತೆ ಟೀನಾ. ಅವರು ಹಾಗೆ ಮಾಡಿದರೆ ಅದರ ಹಿಂದೆ ಕೆಟ್ಟ ಉದ್ದೇಶವಿರುವುದಿಲ್ಲ. ಅದನ್ನು ಬಿಟ್ಟು ಬಿಡು. ಅವನ ಮಾತುಗಳು ಟೀನಾಳನ್ನು ನೋಯಿಸಿದವು. ಅಪ್ಪುವಿನ ಕೃತ್ಯದ ಆಳವನ್ನು ಸಂಜಯ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವನು ಜಗತ್ತನ್ನು ಕೇವಲ ಕಪ್ಪು ಮತ್ತು ಬಿಳಿಯ ದೃಷ್ಟಿಯಿಂದ ಮಾತ್ರ ನೋಡಿದ. ಅಪರಾಧ, ಶಿಕ್ಷೆ, ಕಾನೂನು ಇವುಗಳಿಗಿಂತ ಹೆಚ್ಚಿನದನ್ನು, ಒಂದು ಮಗುವಿನ ಮಾನಸಿಕ ಸ್ಥಿತಿಯನ್ನು ಅಥವಾ ಅದಕ್ಕೆ ಕಾರಣವಾದ ಸಂದರ್ಭಗಳನ್ನು ಅವನಿಗೆ ಒಳಗೊಳ್ಳಲಾಗಲಿಲ್ಲ. ಟೀನಾಳಿಗೆ ತಾನು ಒಂಟಿಯಾದಂತೆ ಭಾಸವಾಯಿತು. ಆ ರಾತ್ರಿ ಟೀನಾಳಿಗೆ ನಿದ್ದೆ ಬರಲಿಲ್ಲ. ಅಪ್ಪುವಿನ ಅಸಹಾಯಕ ಮುಖವು ಅವರ ಮನಸ್ಸಿನಿಂದ ಮಾಸಲಿಲ್ಲ. ಅವನ ಬಗ್ಗೆ ಇನ್ನಷ್ಟು ತಿಳಿಯಬೇಕೆಂದು ಟೀನಾಳಿಗೆ ತೋರಿತು. ಅಪ್ಪು ಶಾಲೆಗೆ ಬಂದಾಗಲೆಲ್ಲ ಅವನ ಬಟ್ಟೆಗಳು ಕೊಳಕಾಗಿರುತ್ತಿದ್ದವು. ಅವನ ಕಣ್ಣುಗಳಲ್ಲಿ ಯಾವಾಗಲೂ ನಿದ್ದೆಯ ಕೊರತೆಯ ಆಯಾಸವಿತ್ತು. ಊಟವನ್ನು ತಿನ್ನುವಾಗಲೂ ಅವನ ಕೈಗಳು ನಡುಗುವುದನ್ನು ಟೀನಾ ಹಲವಾರು ಬಾರಿ ಗಮನಿಸಿದ್ದರು. ಅವರಿಗೆ ಸಂಜಯ್ನ ಮೇಲೆ ಕೋಪ ಉಂಟಾಯಿತು. ಒಬ್ಬ ಪೊಲೀಸ್ ಅಧಿಕಾರಿಯ ಪತ್ನಿಯಾಗಿರುವುದರಿಂದ ತಾನು ಕಠಿಣ ಹೃದಯದವಳಾಗಿರಬೇಕೆಂದು ಸಂಜಯ್ ಭಾವಿಸುತ್ತಿದ್ದಾನೆಯೇ? ಒಂದು ವೇಳೆ ಅವನ ಕೆಲಸವು ಅವನ ಹೃದಯವನ್ನು ಕಲ್ಲಾಗಿಸಿರಬಹುದು. ಎಷ್ಟೊಂದು ಅಪರಾಧಗಳನ್ನು ಮತ್ತು ದೌರ್ಜನ್ಯಗಳನ್ನು ಅವನು ನೋಡಿರಬಹುದು. ಅದಕ್ಕಾಗಿಯೇ ಒಂದು ಮಗುವಿನ ನಿಷ್ಕಪಟ ಕೃತ್ಯವು ಅವನಿಗೆ ದೊಡ್ಡ ವಿಷಯವೆಂದು ತೋರಿರಲಿಲ್ಲ. ಮರುದಿನ ಶಾಲೆಗೆ ಹೋಗುವಾಗ ಟೀನಾ ಅಪ್ಪುವಿನ ಮನೆಗೆ ಭೇಟಿ ನೀಡಲು ನಿರ್ಧರಿಸಿದರು. ಕ್ಲಾಸ್ನಲ್ಲಿ ಅವನನ್ನು ಎಚ್ಚರಿಕೆಯಿಂದ ಗಮನಿಸಿದರು. ಅವನು ತುಂಬಾ ಶಾಂತನಾಗಿದ್ದ. ಇತರ ಮಕ್ಕಳೊಂದಿಗೆ ಆಡಲು ಕೂಡ ಅವನಿಗೆ ಆಸಕ್ತಿಯಿರಲಿಲ್ಲ. ಮಧ್ಯಾಹ್ನದ ಊಟದ ಸಮಯದಲ್ಲಿ ಅವನ ಡಬ್ಬದಲ್ಲಿ ಕೇವಲ ಸ್ವಲ್ಪ ಅನ್ನ ಮಾತ್ರವಿತ್ತು. ಟೀನಾ ಅವನ ಬಳಿಗೆ ಹೋಗಿ, ಅಪ್ಪು, ನಿನಗೆ ಬೇರೆ ಏನಾದರೂ ಬೇಕೇ ಎಂದು ಕೇಳಿದರು. ಅವನು ತಲೆಯಾಡಿಸಿದ. ಟೀನಾ ಅವನಿಗೆ ಸ್ವಲ್ಪ ಬ್ರೆಡ್ ಮತ್ತು ಜಾಮ್ ಕೊಟ್ಟರು. ಮೊದಲಿಗೆ ಅವನು ಒಡಮುಗಿದಾದರೆ ನಂತರ ಅವನ ಕಣ್ಣುಗಳಲ್ಲಿ ಕೃತಜ್ಞತೆಯ ಒಂದು ಸಣ್ಣ ಕಿಡಿಯನ್ನು ಟೀನಾ ಗಮನಿಸಿದರು. ಸಂಜೆ ಶಾಲೆ ಮುಗಿದ ನಂತರ ಟೀನಾ ನೇರವಾಗಿ ಅಪ್ಪುವಿನ ಮನೆಗೆ ಹೋಗಲು ಯೋಜನೆ ಹಾಕಿದರು. ಆದರೆ ಅವರಿಗೆ ಭಯವಿತ್ತು. ಅವನ ತಾಯಿಯನ್ನು ಭೇಟಿಯಾದಾಗ ಏನು ಮಾತನಾಡಬೇಕು, ಏನು ಕೇಳಬೇಕು? ಒಂದು ವೇಳೆ ತಾವು ಊಹಿಸಿದ ಸಂದರ್ಭಗಳು ಸತ್ಯವಾದರೆ ಅವರು ಹೇಗೆ ಪ್ರತಿಕ್ರಿಯಿಸುತ್ತಾರೆ? ಟೀನಾ ಶಾಲೆಯ ಬಳಿಯಿರುವ ಒಂದು ಸಣ್ಣ ಚಹಾ ಅಂಗಡಿಗೆ ಕಾಲಿಟ್ಟರು ಮತ್ತು ಒಂದು ಕಪ್ ಚಹಾವನ್ನು ಆರ್ಡರ್ ಮಾಡಿದರು. ಅಪ್ಪು ನಡೆದುಕೊಂಡು ಹೋಗುವುದನ್ನು ಅವರು ಕಿಟಕಿಯ ಮೂಲಕ ಗಮನಿಸಿದರು. ಅವನ ಹಿಂದೆಯೇ ಅವರು ನಡೆದರು. ಸಾಕಷ್ಟು ದೂರ ನಡೆದ ನಂತರವರು ಒಂದು ಜನರಿಲ್ಲದ ಒಡ್ಡಿಗೆಗೆ ತಲುಪಿದರು. ಅಲ್ಲಿ ಹಳೆಯ ಮತ್ತು ಶಿಥಿಲಗೊಂಡ ಕೆಲವು ಮನೆಗಳಿದ್ದವು. ಅದು ಅಪ್ಪುವಿನ ಮನೆಯಾಗಿತ್ತು. ಟೀನಾ ಮನೆಯ ಹೊರಗಡೆ ನಿಂತು ಅವರನ್ನು ಗಮನಿಸಿದರು.
ಅಪ್ಪುವಿನ ತಾಯಿಯನ್ನು ಟೀನಾ ಕಂಡರು. ಮಂಗಿ ಹೋಗಿರುವ ಬಟ್ಟೆಗಳನ್ನು ಧರಿಸಿ ಕೂದಲು ಅವ್ಯವಸ್ಥೆಯಾಗಿರುವ ಅವರ ಕಣ್ಣುಗಳಲ್ಲಿ ಹಲವಾರು ಕಥೆಗಳು ಅಡಗಿರುವಂತೆ ಟೀನಾಳಿಗೆ ತೋರಿತು. ಟೀನಾಳ ಮನಸ್ಸು ನೋಯಿತು. ಒಬ್ಬ ತಾಯಿಯ ಅಸಹಾಯಕತೆಯನ್ನು ಅವರು ಗುರುತಿಸಿದರು. ಕೆಲವು ಸಮಯದ ನಂತರ ಒಂದು ಆಟೋ ರಿಕ್ಷಾ ಬಂದಿತು. ಅದರಿಂದ ಒಬ್ಬ ಪುರುಷ ಇಳಿದು ಮನೆಯೊಳಗೆ ಹೋದ. ಟೀನಾಳಿಗೆ ವಿಷಯವು ಅರ್ಥವಾಯಿತು. ಅವರ ಊಹೆ ಸರಿಯಾಗಿತ್ತು. ಟೀನಾಳಿಗೆ ಅಪ್ಪುವಿನ ಬಗ್ಗೆ ಇನ್ನಷ್ಟು ಸಹಾನುಭೂತಿ ಉಂಟಾಯಿತು. ಆ ಮಗು ಎಷ್ಟೊಂದು ನೋವಿನೊಂದಿಗೆ ದಿನವೂ ಜೀವಿಸುತ್ತಿರಬೇಕೆಂದು ಅವರಿಗೆ ಅರಿವಾಯಿತು. ರಾತ್ರಿಯಲ್ಲಿ ಒಂದು ಮಗುವಿನ ಮನಸ್ಸಿಗೆ ಒಪ್ಪಿಕೊಳ್ಳಲಾಗದ ವಿಷಯಗಳನ್ನು ಕಂಡುಕೊಂಡು ಅವನು ಹೇಗೆ ಬೆಳೆಯುತ್ತಿರಬೇಕು? ಅವನ ಕೃತ್ಯವು ಅವನ ಸ್ನೇಹವನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿರಬಹುದು. ಆದರೆ ಅವನ ಜಗತ್ತು ಅದು ತಪ್ಪೆಂದು ಕಲಿಸಿರಲಿಲ್ಲ. ಟೀನಾಳ ಮನಸ್ಸು ಅಪ್ಪುವಿನ ವಿಷಯದಲ್ಲಿ ಶಾಂತವಾಗಿರಲಿಲ್ಲ. ಮರುದಿನ ಅವರು ಮತ್ತೆ ಅಪ್ಪುವಿನ ಮನೆಗೆ ಹೋಗಲು ನಿರ್ಧರಿಸಿದರು. ಈ ಬಾರಿ ಅವನ ತಾಯಿಯೊಂದಿಗೆ ನೇರವಾಗಿ ಮಾತನಾಡಬೇಕೆಂದು ತೀರ್ಮಾನಿಸಿದರು. ಈ ಮಗುವಿನ ವಿಷಯದಲ್ಲಿ ಯಾವುದಾದರೂ ಬದಲಾವಣೆ ತರಬಹುದೇ ಎಂದು ತಿಳಿಯಬೇಕಿತ್ತು. ಸಂಜೆ ಶಾಲೆ ಮುಗಿದ ನಂತರ ಟೀನಾ ನೇರವಾಗಿ ಅಪ್ಪುವಿನ ಮನೆಗೆ ಹೋದರು. ಅವರು ಬಾಗಿಲಿಗೆ ಬಡಿದರು. ಒಂದು ಕ್ಷಣದ ಮೌನದ ನಂತರ ಬಾಗಿಲು ತೆರೆಯಿತು. ಅದು ಅಪ್ಪುವಿನ ತಾಯಿಯಾಗಿದ್ದಳು. ಅವಳ ಹೆಸರು ಶಾಂತ. ಅವಳ ಮುಖದಲ್ಲಿ ಬಹಳ ಆಯಾಸವಿತ್ತು. ಆದರೂ ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ತೀಕ್ಷ್ಣತೆಯಿತ್ತು. ಶಾಂತನಾನು ಅಪ್ಪುವಿನ ಟೀಚರ್ ಟೀನಾ. ಶಾಂತನ ಮುಖದಲ್ಲಿ ಆಶ್ಚರ್ಯ ಛಾಯೆಯಾಯಿತು. ಟೀಚರ್ರೇ, ಒಳಗೆ ಬನ್ನಿ. ಟೀನಾ ಒಳಗೆ ಕಾಲಿಟ್ಟರು. ಮನೆಯ ಒಳಗಡೆ ಸ್ವಚ್ಛವಾಗಿರಲಿಲ್ಲ. ಕೆಲವು ವಸ್ತುಗಳು ಇಲ್ಲಿ ಅಲ್ಲಿ ಹರಡಿಕೊಂಡಿತ್ತು. ಅಪ್ಪು ಶಾಲೆಗೆ ಹೋಗಿರಲಿಲ್ಲ ಎಂದು ಟೀನಾಳಿಗೆ ಅರಿವಾಯಿತು. ಅಪ್ಪುಗೆ ಆರೋಗ್ಯವಿಲ್ಲವೇ? ಇಂದು ಶಾಲೆಗೆ ಏಕೆ ಬರಲಿಲ್ಲ? ಸ್ವಲ್ಪ ಜ್ವರದಂತೆ ಇದೆ ಟೀಚರ್ರೇ. ಟೀನಾ ಶಾಂತಳನ್ನು ಸಂಶಯದಿಂದ ನೋಡಿದರು. ಶಾಂತ ಹೇಳಿದ್ದನ್ನು ನಂಬಲು ಅವರಿಂದ ಸಾಧ್ಯವಾಗಲಿಲ್ಲ. ಶಾಂತನಾನೊಂದು ವಿಷಯವನ್ನು ಹೇಳಬೇಕು. ಅಪ್ಪುವಿನ ಬಗ್ಗೆ ನನಗೆ ಬಹಳ ಕಳವಳವಿದೆ. ಶಾಂತ ಟೀನಾಳನ್ನು ತೀಕ್ಷ್ಣವಾಗಿ ನೋಡಿದಳು. ನನ್ನ ಮಗನ ಬಗ್ಗೆ ಟೀಚರ್ಗೆ ಏನು ಕಳವಳ? ಟೀನಾಳಿಗೆ ಶಾಂತಳ ಮಾತುಗಳಲ್ಲಿನ ಕಠಿಣತೆಯನ್ನು ಅರಿವಾಯಿತು. ಶಾಂತ, ಅಪ್ಪುವಿನ ಈಗಿನ ಸ್ಥಿತಿ, ಅವನ ಮಾನಸಿಕ ಸ್ಥಿತಿ ಇವೆಲ್ಲವೂ ಸರಿಯಿಲ್ಲ. ನೀವು ನನ್ನ ಒಂದು ವಿನಂತಿಯನ್ನು ಕೇಳಬೇಕು. ಶಾಂತಳ ಕಣ್ಣುಗಳಲ್ಲಿ ಕೋಪ ತುಂಬಿತು. ಟೀಚರ್, ನನ್ನ ಜೀವನದ ಬಗ್ಗೆ ಏನು ತಿಳಿದುಕೊಂಡು ಮಾತನಾಡುತ್ತಿದ್ದೀರಿ? ನನ್ನ ಮಗನನ್ನು ನೋಡಿಕೊಳ್ಳಲು ನನಗೆ ಗೊತ್ತಿದೆ. ಟೀನಾ ಶಾಂತಳ ಮಾತುಗಳಿಂದ ತೊಡಗಿರಲಿಲ್ಲ. ಶಾಂತ, ನಿಮ್ಮ ಸಂದರ್ಭಗಳು ಏನೆಂದು ನನಗೆ ಒಂದಿಷ್ಟು ಅರಿವಾಗಿದೆ. ನಿಮಗೆ ಯಾವುದಾದರೂ ಸಹಾಯ ಬೇಕಾದರೆ ನನ್ನ ಗಂಡ ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಾನೆ. ನಾವು ನಿಮ್ಮನ್ನು ಸಹಾಯ ಮಾಡಲು ಸಿದ್ಧರಿದ್ದೇವೆ.
ಶಾಂತಳ ಕಣ್ಣುಗಳು ಒಂದು ಕ್ಷಣಕ್ಕೆ ಹೊಳೆದವು. ಪೊಲೀಸ್? ನನ್ನ ಜೀವನದಲ್ಲಿ ಪೊಲೀಸ್ ಎಂಬ ಪದವನ್ನು ಕೇಳಲು ನನಗೆ ಆಸಕ್ತಿ ಇಲ್ಲ. ನೀವು ಪೊಲೀಸ್ಗೆ ಕರೆದರೆ ನನ್ನ ಜೀವನದಲ್ಲಿ ಇನ್ನೊಂದು ಸಂತೋಷವಿರುವುದಿಲ್ಲ. ನನ್ನ ಮಗ ನನ್ನೊಂದಿಗೆ ಇದ್ದರೆ ಸಾಕು. ಶಾಂತಳ ಮಾತುಗಳು ತೀಕ್ಷ್ಣವಾಗಿದ್ದವು. ಟೀನಾಳಿಗೆ ಅರ್ಥವಾಯಿತು, ಅವರನ್ನು ರಕ್ಷಿಸಲು ಪ್ರಯತ್ನಿಸಿದರೆ ಅದು ವಿರುದ್ಧ ಪರಿಣಾಮವನ್ನುಂಟು ಮಾಡಬಹುದು. ಅವರಿಗೆ ಪೊಲೀಸ್ನ ಬಗ್ಗೆ ದೊಡ್ಡ ಭಯವಿತ್ತು ಅಥವಾ ದ್ವೇಷವಿತ್ತು. ಇದನ್ನು ಅರ್ಥ ಮಾಡಿಕೊಳ್ಳಲು ಟೀನಾಳಿಂದ ಸಾಧ್ಯವಾಯಿತು. ಶಾಂತ, ನಾನು ನಿಮ್ಮನ್ನು ಭಯಪಡಿಸುವುದಿಲ್ಲ. ನಾನು ನಿಮ್ಮನ್ನು ಸಹಾಯ ಮಾಡಲು ಪ್ರಯತ್ನಿಸುತ್ತಿದ್ದೇನೆ. ನಿಮಗೆ ಒಂದು ಒಳ್ಳೆಯ ಜೀವನ ಬೇಕಾದರೆ ನಿಮ್ಮ ಮಗ ಒಂದು ಒಳ್ಳೆಯ ಜೀವನಕ್ಕೆ ಅರ್ಹನೆಂದು ನನಗೆ ಗೊತ್ತಿದೆ. ಶಾಂತ ಕಣ್ಣೀರಿನಿಂದ ಒಡಮುಗಿದಳು. ಟೀಚರ್ಗೆ ನನ್ನ ಜೀವನದ ನೋವುಗಳು ಗೊತ್ತಿಲ್ಲ. ಯಾರೂ ನನ್ನನ್ನು ಸಹಾಯ ಮಾಡುವುದಿಲ್ಲ. ಯಾರೂ ನನ್ನೊಂದಿಗಿರುವುದಿಲ್ಲ. ಟೀನಾಳಿಗೆ ಶಾಂತಳ ಬಗ್ಗೆ ಸಹಾನುಭೂತಿ ಉಂಟಾಯಿತು. ಆದರೆ ಶಾಂತಳಿಗೆ ಟೀನಾಳ ಸಹಾಯ ಬೇಡವೆಂದು ತಿಳಿಯಿತು. ಇದನ್ನು ಅರಿತುಕೊಂಡ ಟೀನಾ ಅಲ್ಲಿಂದ ಹೊರಟರು. ಶಾಂತಳನ್ನು ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಅವರಿಗೆ ಅರಿವಾಯಿತು. ಮರುದಿನ ಶಾಲೆಯಲ್ಲಿ ಕ್ಲಾಸ್ ತೆಗೆದುಕೊಳ್ಳುವಾಗ ಟೀನಾ ಅಪ್ಪುವಿನತ್ತ ಹೆಚ್ಚು ಗಮನ ಕೊಟ್ಟರು. ಅವನ ಆ ಸಹಾಯಕ ಕಣ್ಣುಗಳು ಅವರ ಮನಸ್ಸಿನಿಂದ ಮಾಸಲಿಲ್ಲ. ಶಾಂತಳನ್ನು ಸಹಾಯ ಮಾಡಲು ಪ್ರಯತ್ನಿಸಿದಾಗ ಅವಳು ಒಪ್ಪಿಕೊಳ್ಳುವುದಿಲ್ಲ ಎಂದು ಟೀನಾಳಿಗೆ ಅರಿವಾಯಿತು. ಈ ಸಂದರ್ಭದಲ್ಲಿ ಟೀನಾಳಿಗೆ ಮಾಡಬಹುದಾದ ಒಂದೇ ಒಂದು ಕೆಲಸವೆಂದರೆ ಅಪ್ಪುವನ್ನು ರಕ್ಷಿಸುವುದು. ಆದರೆ ಇದನ್ನು ಹೇಗೆ ಮಾಡಬೇಕು? ಅಪ್ಪುವನ್ನು ದತ್ತು ತೆಗೆದುಕೊಳ್ಳಲು ಕಾನೂನಿನ ದೃಷ್ಟಿಯಿಂದ ಸಾಕಷ್ಟು ಸಮಸ್ಯೆಗಳಿವೆ. ಶಾಂತಳಿಗೆ ಆಸಕ್ತಿ ಇಲ್ಲದಿದ್ದರೆ ಇದು ಇನ್ನೂ ಕಷ್ಟವಾಗುತ್ತದೆ. ಆಗ ಟೀನಾ ತನ್ನ ಗಂಡನ ಸಹಾಯವನ್ನು ಕೇಳಲು ನಿರ್ಧರಿಸಿದರು. ಸಂಜೆ ಮನೆಗೆ ತಲುಪಿದ ಟೀನಾ ಸಂಜಯ್ಗೆ ಎಲ್ಲವನ್ನೂ ವಿವರವಾಗಿ ತಿಳಿಸಿದರು. ಶಾಂತಳ ಜೀವನದ ಸಂದರ್ಭಗಳು, ಅಪ್ಪುವಿನ ಸ್ಥಿತಿಯವನು ಮಾಡಿದ ತಪ್ಪು ಎಲ್ಲವನ್ನೂ ಅವರು ಸಂಜಯ್ಗೆ ತಿಳಿಸಿದರು. ಸಂಜಯ್ ಟೀನಾಳನ್ನು ಗಮನವಿಟ್ಟು ಕೇಳಿದ. ಅವನ ಮುಖದಲ್ಲಿ ಯಾವುದೇ ಭಾವನೆಯ ಬದಲಾವಣೆ ಇರಲಿಲ್ಲ. ಟೀನಾ, ಕಾನೂನಿನ ದೃಷ್ಟಿಯಿಂದ ನಾವು ಅವನನ್ನು ದತ್ತು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅವನ ತಾಯಿಗೆ ಅವನನ್ನು ಬಿಟ್ಟುಕೊಡಲು ಆಸಕ್ತಿ ಇಲ್ಲದಿದ್ದರೆ, ಒಂದು ವೇಳೆ ಆಸಕ್ತಿ ಇದ್ದರೂ ಕೂಡ ಕೋರ್ಟ್ನಲ್ಲಿ ದೀರ್ಘಕಾಲ ಕೇಸ್ ನಡೆಯಬೇಕು. ಸಂಜಯ್, ನನ್ನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ನಾನು ನಿನ್ನಿಂದ ಯಾವ ಸಹಾಯವನ್ನು ಕೇಳಿಲ್ಲ. ಈ ಮಗುವಿನ ವಿಷಯದಲ್ಲಿ ನೀನು ನನ್ನನ್ನು ಸಹಾಯ ಮಾಡಬೇಕು. ಅವನ ಜೀವನ ಹಾಳಾಗಿ ಹೋಗುತ್ತದೆ. ಟೀನಾಳ ಮಾತುಗಳಲ್ಲಿ ಸಂಜಯ್ ಒಂದು ಭಾವನೆಯನ್ನು ಕಂಡ. ಟೀನಾ, ಈ ವಿಷಯದಲ್ಲಿ ನನ್ನ ಸಹಾಯ ಬೇಕಾದರೆ ನಾನು ನನ್ನ ಪೊಲೀಸ್ ಸಹೋದ್ಯೋಗಿಗಳೊಂದಿಗೆ ಮಾತನಾಡುತ್ತೇನೆ. ಆದರೆ ಈ ವಿಷಯದಲ್ಲಿ ನಾನೊಬ್ಬನೇ ಏನನ್ನೂ ಮಾಡಲಾಗದು. ನಾವಿಬ್ಬರೂ ಒಟ್ಟಾಗಿ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು. ಈ ಮಗುವನ್ನು ಮನೆಗೆ ಕರೆತರುವ ಬಗ್ಗೆ ನಾನು ಇನ್ನಷ್ಟು ಯೋಚಿಸುತ್ತೇನೆ.
ಸಂಜಯ್ನ ಮಾತುಗಳಲ್ಲಿ ಟೀನಾಳಿಗೆ ಒಂದು ಸಣ್ಣ ಆಶಾಕಿರಣ ಕಾಣಿಸಿತು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿರುವುದರ ಜೊತೆಗೆ ಸಂಜಯ್ ಒಬ್ಬ ಸಾಮಾನ್ಯ ಮನುಷ್ಯನಂತೆ ಯೋಚಿಸಲು ಆರಂಭಿಸಿದ. ಈ ಬದಲಾವಣೆ ಟೀನಾಳಿಗೆ ಸಂತೋಷವನ್ನು ನೀಡಿತು. ಸರಿ ಸಂಜಯ್, ನಾವಿಬ್ಬರೂ ಒಟ್ಟಿಗೆ ಈ ಮಗುವನ್ನು ಸಹಾಯ ಮಾಡಲು ಪ್ರಯತ್ನಿಸೋಣ. ಮರುದಿನ ಸಂಜೆ ಅಪ್ಪುವಿನ ಶಾಲೆಗೆ ಹೋಗಿ ಟೀನಾಳೊಂದಿಗೆ ಇನ್ನಷ್ಟು ಮಾತನಾಡಿದ. ನಂತರವನು ಕೆಲವು ದಿನಗಳ ಕಾಲ ಶಾಂತ ಮತ್ತು ಅಪ್ಪುವನ್ನು ಗಮನಿಸಲು ನಿರ್ಧರಿಸಿದ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಇದು ಅವನಿಗೆ ಸುಲಭವಾಗಿತ್ತು. ಒಂದು ಭಾನುವಾರ ಸಂಜೆ ಅಪ್ಪುವಿನ ಮನೆಯ ಸಮೀಪದಿಂದ ಅವರನ್ನು ಗಮನಿಸಿದ. ಶಾಂತಳು ಸಾಕಷ್ಟು ಪುರುಷರನ್ನು ಮನೆಗೆ ಕರೆತರುವುದನ್ನು ಅವನು ಗಮನಿಸಿದ. ಅಪ್ಪು ಒಂಟಿಯಾಗಿ ಕೋಣೆಯಲ್ಲಿ ಕುಳಿತು ಪುಸ್ತಕ ಓದುವುದನ್ನು ಅವನು ಕಂಡ. ಆ ರಾತ್ರಿ ಶಾಂತಳನ್ನು ಸಹಾಯ ಮಾಡಲು ಮತ್ತು ಅಪ್ಪುವನ್ನು ರಕ್ಷಿಸಲು ಸಂಜಯ್ ತೀರ್ಮಾನಿಸಿದ. ಸಂಜಯ್ ರಾತ್ರಿ ಇಡೀ ನಿದ್ದೆಯಿಲ್ಲದೆ ಯೋಚಿಸಿದ. ಕಾನೂನಿನ ಪ್ರಕಾರ ಶಾಂತಳ ಮಗುವನ್ನು ಅವಳಿಂದ ಬೇರ್ಪಡಿಸುವುದು ಸುಲಭವಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವನು ಸಾಕಷ್ಟು ಕೇಸ್ಗಳನ್ನು ನೋಡಿದ್ದಾದರೆ ಇಂತಹ ಸಂದರ್ಭದಲ್ಲಿ ಹೇಗೆ ವರ್ತಿಸಬೇಕೆಂದು ಅವನಿಗೆ ತಿಳಿಯಿರಲಿಲ್ಲ. ಇದು ಒಂದು ಅಪರಾಧವಲ್ಲ, ಬದಲಿಗೆ ಒಬ್ಬ ವ್ಯಕ್ತಿಯ ಅಸಹಾಯಕತೆಯಾಗಿತ್ತು. ಮರುದಿನ ಬೆಳಿಗ್ಗೆ ಸಂಜಯ್ ಒಂದು ಹೊಸ ತೀರ್ಮಾನಕ್ಕೆ ಬಂದ. ಪೊಲೀಸ್ ಅಧಿಕಾರಿಯಾಗಿ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಶಾಂತಳನ್ನು ಸಂಪರ್ಕಿಸಬೇಕೆಂದು. ಟೀನಾಳಿಗೆ ತನ್ನ ಯೋಜನೆಯನ್ನು ವಿವರಿಸಿದ. ಟೀನಾ, ನಾವು ಶಾಂತಳನ್ನು ಸಹಾಯ ಮಾಡಬೇಕು. ಅವರನ್ನು ಭಯಪಡಿಸಿ ಮಗುವನ್ನು ಕಸಿದುಕೊಳ್ಳುವ ಬದಲು ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ಆಗ್ರಹಿಸಿದರೆ ಅದಕ್ಕೆ ಸಹಾಯ ಮಾಡಬೇಕು. ನಾವು ಶಾಂತಳೊಂದಿಗೆ ಮಾತನಾಡೋಣ. ಅಪ್ಪುವಿನ ಒಳ್ಳೆಯ ಭವಿಷ್ಯದ ಬಗ್ಗೆ ಅವರಿಗೆ ಹೇಳೋಣ. ಅವರು ತಮ್ಮ ಮಗನಿಗೆ ಒಳ್ಳೆಯ ಜೀವನವನ್ನು ಆಗ್ರಹಿಸುತ್ತಾರೆ ಅಲ್ಲವೇ? ಸಂಜಯ್ನ ಮಾತುಗಳು ಟೀನಾಳಿಗೆ ಆಶಾದಾಯಕವಾಗಿದ್ದವು. ಅವರು ಒಟ್ಟಿಗೆ ಶಾಂತಳ ಮನೆಗೆ ಹೋಗಲು ತೀರ್ಮಾನಿಸಿದರು. ಈ ಬಾರಿ ಭಯದಿಂದ ಅಲ್ಲ, ಧೈರ್ಯದಿಂದ ಶಾಂತಳನ್ನು ಸಂಪರ್ಕಿಸಿದರು. ಶಾಂತಳ ಮನೆಗೆ ತಲುಪಿ ಬಾಗಿಲಿಗೆ ಬಡಿದಾಗ ಅಪ್ಪುವೇ ಬಾಗಿಲನ್ನು ತೆರೆದ. ಅವರನ್ನು ಕಂಡಾಗ ಅಪ್ಪುಗೆ ಸಂತೋಷವಾಯಿತು. ಆದರೆ ಅವನ ಮುಖದಲ್ಲಿ ಭಯದ ಒಂದು ನೆರಳಿತ್ತು. ಶಾಂತಳನ್ನು ಕಂಡಾಗ ಟೀನಾಳಿಗೆ ಅವಳು ಮೊದಲಿಗಿಂತಲೂ ಹೆಚ್ಚು ಕಷ್ಟವನ್ನು ಅನುಭವಿಸುತ್ತಿರುವಂತೆ ತೋರಿತು. ಟೀಚರ್ರೇ ಸರ್, ಶಾಂತಳಿಗೆ ಅವರನ್ನು ಕಂಡಾಗ ಆಶ್ಚರ್ಯವಾಯಿತು. ಶಾಂತ, ನಾವು ಅಪ್ಪುವಿನ ವಿಷಯವನ್ನು ಮಾತನಾಡಲು ಬಂದಿದ್ದೇವೆ, ಟೀನಾ ಹೇಳಿದರು. ಸಂಜಯ್ ಟೀನಾಳನ್ನು ನೋಡಿ ಶಾಂತಳನ್ನು ದಿಟ್ಟಿಸಿ, ಶಾಂತನಾವು ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳ ಪತ್ನಿಯರು ಸಾಕಷ್ಟು ಕಷ್ಟಗಳನ್ನು ಮತ್ತು ದುರಿತಗಳನ್ನು ನೋಡಿದವರು. ನನ್ನ ಜೀವನದಲ್ಲಿ ಒಂದು ತಪ್ಪಿನಿಂದ ನಾನು ನನ್ನ ತಂದೆಯನ್ನು ಕಳೆದುಕೊಂಡೆ. ಅದು ಇಂದಿಗೂ ನನ್ನ ಜೀವನದಲ್ಲಿ ಒಂದು ಗಾಯವಾಗಿದೆ. ಆದ್ದರಿಂದ ನಾವು ನಿಮ್ಮನ್ನು ಶಿಕ್ಷಿಸಲು ಬಂದಿಲ್ಲ, ಸಹಾಯ ಮಾಡಲು ಬಂದಿದ್ದೇವೆ. ಶಾಂತ ಸಂಜಯ್ನ ಮಾತುಗಳನ್ನು ಕೇಳಿ ಕಣ್ಣೀರಿನಿಂದ ಒಡಮುಗಿದಳು. ಸರ್, ನನಗೆ ಒಂದು ಒಳ್ಳೆಯ ಜೀವನ ಬೇಕು, ಆದರೆ ನನ್ನ ಜೀವನವು ಸಾಕಷ್ಟು ಕಷ್ಟಗಳಿಂದ ತುಂಬಿದೆ.
ನನ್ನ ಗಂಡ ನನ್ನನ್ನು ತೊರೆದು ಹೋದ. ನನಗೆ ಒಳ್ಳೆಯ ಜೀವನ ಬೇಕಾದರೆ ನನ್ನ ಮಗನನ್ನು ನನ್ನಿಂದ ದೂರ ಮಾಡಬೇಡಿ. ಶಾಂತಳ ಕಣ್ಣೀರು ಟೀನಾಳನ್ನು ನೋಯಿಸಿತು. ಶಾಂತನಾವು ಅಪ್ಪುವನ್ನು ನಿಮ್ಮಿಂದ ದೂರ ಮಾಡುವುದಿಲ್ಲ. ಅಪ್ಪುಗೆ ಒಂದು ಒಳ್ಳೆಯ ಜೀವನವನ್ನು ನೀಡಲು ನೀವು ಸಿದ್ಧರಿದ್ದರೆ ನಾವು ನಿಮ್ಮನ್ನು ಸಹಾಯ ಮಾಡುತ್ತೇವೆ. ಅಪ್ಪುವನ್ನು ನಾವು ದತ್ತು ತೆಗೆದುಕೊಳ್ಳಬಹುದು. ಅವನ ಶಿಕ್ಷಣ ಮತ್ತು ಒಳ್ಳೆಯ ಭವಿಷ್ಯವನ್ನು ನಾವು ತೆಗೆದುಕೊಳ್ಳುತ್ತೇವೆ. ನಿಮಗೆ ಯಾವುದಾದರೂ ಸಹಾಯ ಬೇಕಾದರೆ ಅದಕ್ಕೂ ನಾವು ಸಿದ್ಧರಿದ್ದೇವೆ. ಶಾಂತಳ ಕಣ್ಣುಗಳಲ್ಲಿ ಆಶಾದಾಯಕ ಕಿಡಿಯೊಂದು ಕಾಣಿಸಿತು. ಟೀಚರ್ ರೇಸರ್, ನನ್ನ ಮಗನನ್ನು ನೀವು ರಕ್ಷಿಸುತ್ತೀರಾ? ಟೀನಾ ಮತ್ತು ಸಂಜಯ್ ತಲೆಯಾಡಿಸಿದರು. ಶಾಂತಳ ಸಹಾಯದೊಂದಿಗೆ ಅಪ್ಪುವನ್ನು ದತ್ತು ತೆಗೆದುಕೊಳ್ಳುವ ಕಾನೂನಿನ ಕ್ರಮಗಳಿಗೆ ಸಂಜಯ್ ಆರಂಭವನ್ನು ಕೊಟ್ಟ. ಇದಕ್ಕಾಗಿ ಅವರು ಒಬ್ಬ ಕಾನೂನು ಸಲಹೆಗಾರನ ಸಹಾಯವನ್ನು ಕೇಳಿದರು. ಅಪ್ಪುವಿನ ಕೇಸ್ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಬಂದಿತು. ಶಾಂತಳ ಜೀವನದ ಸಂದರ್ಭಗಳನ್ನು ಮತ್ತು ಟೀನಾ ಮತ್ತು ಸಂಜಯ್ನ ಒಳ್ಳೆಯ ಮನಸ್ಸನ್ನು ಅವರು ಒಪ್ಪಿಕೊಂಡರು. ಅಪ್ಪುವಿನ ಕೇಸ್ ಕೋರ್ಟ್ಗೆ ತಲುಪಿತು. ಕೆಲವು ಕಾಲ ಕೋರ್ಟ್ನಲ್ಲಿ ವಾದವಿವಾದ ನಡೆಯಿತು. ಇದು ಟೀನಾ ಮತ್ತು ಸಂಜಯ್ಗೆ ಬಹಳ ಮಾನಸಿಕ ಒತ್ತಡವನ್ನು ಉಂಟುಮಾಡಿತು. ಏಕೆಂದರೆ ಕೆಲವರು ಅವರನ್ನು ಭಯಪಡಿಸಿದರು. ಕೆಲವರು ಶಾಲೆಯಲ್ಲಿ ಟೀನಾಳನ್ನು ಗೇಲಿ ಮಾಡಿದರು. ಆದರೆ ಟೀನಾ ಇವೆಲ್ಲವನ್ನೂ ಗಮನಿಸಲಿಲ್ಲ. ಅಪ್ಪುವಿನ ಒಳ್ಳೆಯ ಜೀವನಕ್ಕಾಗಿ ಅವರು ಸಹಿಸಿದರು. ಒಂದು ದಿನ ಕೋರ್ಟ್ನಲ್ಲಿ ಶಾಂತಳ ಸಾಕ್ಷ್ಯವನ್ನು ಕೇಳಿ ಎಲ್ಲರೂ ಆಶ್ಚರ್ಯಗೊಂಡರು. ನನ್ನ ಮಗನಿಗೆ ಒಳ್ಳೆಯ ಜೀವನವನ್ನು ನೀಡಲು ನನಗೆ ಸಾಧ್ಯವಿಲ್ಲ. ನಾನು ಅವನ ತಾಯಿಯಾಗಿದ್ದೇನೆ. ನನ್ನ ಮಗನನ್ನು ಕಳೆದುಕೊಳ್ಳಲು ನನಗೆ ಆಸಕ್ತಿಯಿಲ್ಲ. ಆದರೆ ಅವನ ಭವಿಷ್ಯಕ್ಕಾಗಿ ನನ್ನ ಮಗನನ್ನು ಟೀಚರ್ ಮತ್ತು ಸರ್ಗೆ ಒಪ್ಪಿಸಲು ನಾನು ಸಿದ್ಧನಿದ್ದೇನೆ. ಕೋರ್ಟ್ ಶಾಂತಳ ಮಾತುಗಳನ್ನು ಕೇಳಿ ತೀರ್ಪು ನೀಡಿತು. ಈ ಮಗುವನ್ನು ಟೀನಾ ಮತ್ತು ಸಂಜಯ್ಗೆ ದತ್ತು ತೆಗೆದುಕೊಳ್ಳಲು ಅನುಮತಿಯನ್ನು ನೀಡಲಾಗುವುದು. ಅಪ್ಪುವಿನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಆರಂಭವಾಯಿತು. ಅವನು ಟೀನಾ ಮತ್ತು ಸಂಜಯ್ನ ಮನೆಗೆ ತಲುಪಿದ. ಅವನ ಮುಖದಲ್ಲಿ ಸಾಕಷ್ಟು ಭಯವಿತ್ತು. ಈ ಹೊಸ ಸಂದರ್ಭದೊಂದಿಗೆ ಹೇಗೆ ಹೊಂದಿಕೊಳ್ಳಬೇಕೆಂದು ಅವನಿಗೆ ತಿಳಿಯಿರಲಿಲ್ಲ. ಟೀನಾ ಮತ್ತು ಸಂಜಯ್ ಅಪ್ಪುವಿನೊಂದಿಗೆ ಬಹಳ ಸ್ನೇಹದಿಂದ ಮತ್ತು ತಾಳ್ಮೆಯಿಂದ ವರ್ತಿಸಿದರು. ಅಪ್ಪುಗೆ ಹೊಸ ಬಟ್ಟೆಗಳು, ಪುಸ್ತಕಗಳು, ಆಟಿಕೆಗಳು ಎಲ್ಲವನ್ನೂ ಅವರು ಖರೀದಿಸಿಕೊಟ್ಟರು. ಅವನ ಕೋಣೆಯೂ ಹೊಸದಾಗಿಯೂ ಸ್ವಚ್ಛವಾಗಿಯೂ ಇತ್ತು. ಅವನಿಗೆ ಇದೆಲ್ಲವೂ ಕನಸಿನಂತೆ ತೋರಿತು. ಆರಂಭದಲ್ಲಿ ಅವನು ಸಂಪೂರ್ಣವಾಗಿ ಮಾತನಾಡದ ಮಗುವಾಗಿದ್ದ. ಆದರೆ ಕ್ರಮೇಣ ಅವನು ಟೀನಾ ಮತ್ತು ಸಂಜಯ್ನೊಂದಿಗೆ ಸ್ನೇಹವನ್ನು ತೋರಿಸಲಾರಂಭಿಸಿದ. ಅವನು ಮೊದಲ ಬಾರಿಗೆ ಟೀನಾಳನ್ನು ಅಮ್ಮ ಎಂದು ಕರೆದ ದಿನ ಟೀನಾಳ ಕಣ್ಣುಗಳು ಸಂತೋಷದಿಂದ ತುಂಬಿದವು. ಸಂಜಯ್ ಒಂದು ದಿನ ಒಂದು ಆಟಿಕೆಯೊಂದಿಗೆ ಅಪ್ಪುವಿನ ಬಳಿಗೆ ಹೋದಾಗ ಅಪ್ಪು ಅವನನ್ನು ಅಪ್ಪ ಎಂದು ಕರೆದ. ಸಂಜಯ್ನ ಕಣ್ಣುಗಳು ಒದ್ದೆಯಾದವು. ಅಪ್ಪು ಅವರ ಜೀವನದ ಭಾಗವಾಯಿತು. ಅವನ ಜೀವನದಲ್ಲಿ ಒಂದು ಹೊಸ ಪ್ರಭಾತ ಉದಯಿಸಿತು. ಅಪ್ಪುವಿನ ಹೊಸ ಜೀವನವು ಆಶಾದಾಯಕವಾಗಿತ್ತು. ಆದರೆ ಅದು ಸಂಪೂರ್ಣವಾಗಿ ಸುಲಭವಾಗಿರಲಿಲ್ಲ.
ರಾತ್ರಿಯಲ್ಲಿ ಅವನು ಆಘಾತಗೊಂಡು ಎದ್ದು ಕೂಗುತ್ತಿದ್ದ. ಟೀನಾ ಕೋಣೆಗೆ ತಲುಪಿ ಅವನನ್ನು ತಬ್ಬಿಕೊಂಡು ಆಶ್ವಾಸನೆ ನೀಡಿದಾಗ ಅವನು ಭಯದಿಂದ ನಡುಗುತ್ತಾ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಿದ್ದ. ಅಮ್ಮ, ಜನ, ಅವನಿಗೆ ತನ್ನ ಮಾತುಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಆ ಚಿಕ್ಕ ಮನಸ್ಸಿನಲ್ಲಿ ರಾತ್ರಿಯ ಭೀಕರತೆಗಳು ಉಳಿದಿದ್ದವು. ಟೀನಾ ಮತ್ತು ಸಂಜಯ್ ಈ ಸ್ಥಿತಿಯನ್ನು ಬಹಳ ತಾಳ್ಮೆಯಿಂದ ಎದುರಿಸಿದರು. ಅವರು ಅಪ್ಪುವನ್ನು ಸ್ನೇಹದಿಂದ ಮಲಗಿಸಿದರು. ಟೀನಾ ಅವನ ಕೋಣೆಯಲ್ಲಿ ಬೆಳಕಿಟ್ಟು ಅವನೊಂದಿಗೆ ಮಲಗಿದರು. ಅವರು ಅವನಿಗೆ ಕತೆಗಳನ್ನು ಹೇಳಿದರು, ಅವನ ಕೈಗಳನ್ನು ತಟ್ಟಿದರು. ಸಂಜಯ್ ಹಲವಾರು ಬಾರಿ ಅವನ ಬಳಿಗೆ ಬಂದು ಅವನ ತಲೆಯನ್ನು ತಟ್ಟಿ, ಮಗನೇ, ಧೈರ್ಯವಾಗಿರು, ಈ ಮನೆಯಲ್ಲಿ ಇನ್ನು ಯಾರೂ ನಿನ್ನನ್ನು ಕಾಡುವುದಿಲ್ಲ ಎಂದು ಹೇಳುತ್ತಿದ್ದ. ಅಪ್ಪುವಿನ ಶಾಲೆಯ ಸ್ನೇಹಿತರಿಗೆ ಅವನ ಭೂತಕಾಲದ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ಅವನು ಅವರ ನಡುವೆ ಒಬ್ಬ ಔಟ್ಸೈಡರ್ ಆಗಿದ್ದ. ಅವನು ಹೆಚ್ಚಾಗಿ ಆಡುತ್ತಿರಲಿಲ್ಲ, ಮಾತನಾಡುತ್ತಿರಲಿಲ್ಲ, ಸ್ನೇಹಿತರೊಂದಿಗೆ ಸಂಪರ್ಕಿಸುತ್ತಿರಲಿಲ್ಲ. ಟೀನಾ ಇದನ್ನು ಅರಿತುಕೊಂಡು ಅವನನ್ನು ಇತರ ಮಕ್ಕಳೊಂದಿಗೆ ಸ್ನೇಹ ಮಾಡಲು ಪ್ರಯತ್ನಿಸಿದರು. ಒಂದು ದಿನವರು ಅವನನ್ನು ಒಂದು ಉದ್ಯಾನವನಕ್ಕೆ ಕರೆದೊಯ್ದರು. ಅಲ್ಲಿ ಅವನ ಕ್ಲಾಸ್ನ ಕೆಲವು ಮಕ್ಕಳಿದ್ದರು. ಅಪ್ಪು ಹೋಗಿ ಆಡು ಎಂದು ಟೀನಾ ಹೇಳಿದರು. ಅವನು ಒಡಮುಗಿದಾದರೆ ಕೆಲವು ಸಮಯದ ನಂತರ ಒಂದು ಚೆಂಡನ್ನು ತೆಗೆದುಕೊಂಡು ಆಡಲು ಆರಂಭಿಸಿದ. ಅವನ ಮುಖದಲ್ಲಿ ಒಂದು ನಗು ಮೂಡಿತು. ಇದು ಟೀನಾಳನ್ನು ಸಂತೋಷಗೊಳಿಸಿತು. ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಶಾಂತ ಅವರನ್ನು ಭೇಟಿಯಾಗಲು ಬಂದಳು. ಶಾಂತಳ ಮನಸ್ಸಿನಲ್ಲಿ ಸಾಕಷ್ಟು ಕಳವಳಗಳಿದ್ದವು. ಟೀಚರ್, ನನ್ನ ಮಗ ಇಲ್ಲಿ ಸಂತೋಷವಾಗಿರುವನೇ? ಅವನು ನನ್ನನ್ನು ಮರೆತನೇ? ಶಾಂತಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಟೀನಾ ಶಾಂತಳನ್ನು ಆಶ್ವಾಸಗೊಳಿಸಿದರು. ಶಾಂತಪ್ಪು ಇಲ್ಲಿ ಸಂತೋಷವಾಗಿಯೇ ಇದ್ದಾನೆ. ಆದರೆ ಅವನು ನಿಮ್ಮನ್ನು ಇನ್ನೂ ಮರೆತಿಲ್ಲ. ಅವನು ನಿಮ್ಮ ಬಗ್ಗೆ ಹಲವಾರು ಬಾರಿ ನನ್ನೊಂದಿಗೆ ಮಾತನಾಡುತ್ತಾನೆ. ಅಪ್ಪುವನ್ನು ದತ್ತು ತೆಗೆದುಕೊಂಡಿದ್ದರಿಂದ ನಾವು ಅವನನ್ನು ನಿಮ್ಮಿಂದ ದೂರ ಮಾಡುವುದಿಲ್ಲ. ಟೀನಾ ಶಾಂತಳಿಗೆ ಅಪ್ಪುವನ್ನು ಭೇಟಿಯಾಗಲು ಹೇಳಿದರು. ಶಾಂತ ಕೋಣೆಗೆ ಹೋದಾಗಪ್ಪು ಒಂದು ಆಟಿಕೆಯೊಂದಿಗೆ ಆಡುತ್ತಿದ್ದ. ಅವನು ಶಾಂತಳನ್ನು ಕಂಡಾಗ ಸಂತೋಷದಿಂದ ಅವಳ ಬಳಿಗೆ ಓಡಿದ. ಅಮ್ಮ! ಅವನು ಶಾಂತಳನ್ನು ತಬ್ಬಿಕೊಂಡ. ಶಾಂತ ಅವನನ್ನು ತಬ್ಬಿಕೊಂಡು ಕಣ್ಣೀರಿಟ್ಟಳು. ಮಗನೇ, ನಾನು ನಿನ್ನೊಂದಿಗಿರುವುದಿಲ್ಲ, ಆದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಅಪ್ಪು ಶಾಂತಳ ಮಾತುಗಳಿಗೆ ಉತ್ತರಿಸಲಿಲ್ಲ. ಶಾಂತ ಅಪ್ಪುವಿನೊಂದಿಗೆ ಮಾತನಾಡುವಾಗ ಟೀನಾ ಮತ್ತು ಸಂಜಯ್ ಹೊರಗಡೆ ನಿಂತು ಅವರನ್ನು ಗಮನಿಸಿದರು. ಕೆಲವು ಸಮಯದ ನಂತರ ಶಾಂತ ಹೊರಟಳು. ಹೋಗುವಾಗ ಅವಳ ಕಣ್ಣುಗಳಲ್ಲಿ ಒಂದು ಸಂತೋಷವಿತ್ತು. ಟೀಚರ್ ಸರ್, ನನ್ನ ಮಗ ಇಲ್ಲಿ ಸಂತೋಷವಾಗಿರುವುದನ್ನು ಕಂಡಾಗ ನನಗೆ ಬಹಳ ಸಂತೋಷವಾಯಿತು. ಒಂದು ದಿನಪ್ಪು ಸಂಜಯ್ನ ಕಾರಿನಲ್ಲಿ ಹೋಗುವಾಗ ಒಂದು ಹಳೆಯ ಜ್ಞಾಪಕವು ಅವನನ್ನು ಕಾಡಿತು. ಕಾರಿನಲ್ಲಿ ಒಬ್ಬ ಪುರುಷನ ರೂಪವನ್ನು ಕಂಡಾಗವನ ಮನಸ್ಸಿನಲ್ಲಿ ಭಯ ಉಂಟಾಯಿತು. ಅವನು ಕಾರಿನಿಂದ ಇಳಿಯಲು ಕೂಗಿದ. ಸಂಜಯ್ ಅವನನ್ನು ಆಶ್ವಾಸಗೊಳಿಸಿದಾದರೆ ಅಪ್ಪು ಸಂಜಯ್ನ ಕೈಗಳಿಂದ ಒಡಮುಗದೆ ಕಣ್ಣೀರಿಟ್ಟ.
ಟೀನಾ ಈ ವಿಷಯವನ್ನು ಸಂಜಯ್ನೊಂದಿಗೆ ಮಾತನಾಡಿದರು. ಸಂಜಯ್ ಅವನ ಮನಸ್ಸಿನಲ್ಲಿ ಹಳೆಯ ವಿಷಯಗಳು ಒಂದು ಗಾಯದಂತೆ ಇವೆ. ನಾವು ಅವನನ್ನು ಒಬ್ಬ ಸೈಕಾಲಜಿಸ್ಟ್ಗೆ ಕಾಣಿಸೋಣ. ಸಂಜಯ್ ಟೀನಾಳಿಗೆ ಹೇಳಿದ, ಟೀನಾ, ಅವನ ಮಾನಸಿಕ ಸ್ಥಿತಿಯನ್ನು ನನಗೆ ಅರ್ಥಮಾಡಿಕೊಳ್ಳಲು ಸಾಧ್ಯವಿದೆ. ನಾವು ಅವನಿಗೆ ಪ್ರೀತಿಯನ್ನು ಕೊಟ್ಟು ಬದಲಾಯಿಸಬಹುದು. ಒಂದು ದಿನ ಟೀನಾ ಅಪ್ಪುವಿಗೆ ಚಿತ್ರಕಲೆಯನ್ನು ಕಲಿಸಲು ಆರಂಭಿಸಿದರು. ಆರಂಭದಲ್ಲಿ ಅವನು ಬಣ್ಣರಹಿತ ಚಿತ್ರಗಳನ್ನು ಬಿಡಿಸಿದ. ಆದರೆ ಕ್ರಮೇಣ ಅವನು ಸಂತೋಷದ ಚಿತ್ರಗಳನ್ನು ಬಿಡಿಸಲಾರಂಭಿಸಿದ. ಅವನ ಮನಸ್ಸಿನ ಗಾಯಗಳು ಕ್ರಮೇಣ ಒಣಗಲಾರಂಭಿಸಿದವು. ಅಪ್ಪುವಿನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬಂದವು. ಅವನು ಟೀನಾಳನ್ನು ತಾಯಿಯಾಗಿಯೂ ಸಂಜಯ್ನನ್ನು ತಂದೆಯಾಗಿಯೂ ಒಪ್ಪಿಕೊಂಡ. ಅವನ ಮನಸ್ಸಿನ ಗಾಯಗಳು ಕ್ರಮೇಣ ಒಣಗಿದವು. ಅವನು ಇತರ ಮಕ್ಕಳೊಂದಿಗೆ ಆಡಲಾರಂಭಿಸಿದ. ಅವನ ಮುಖದಲ್ಲಿ ಹಳೆಯ ಭಯವಿರಲಿಲ್ಲ, ಬದಲಿಗೆ ಒಂದು ಹೊಸ ಬೆಳಕಿತ್ತು. ಒಂದು ದಿನ ಶಾಲೆಗೆ ಹೋಗುವಾಗ ಅವನ ಹೊಸ ಸ್ನೇಹಿತರು ಅವನನ್ನು ಗೇಲಿ ಮಾಡಿದರು. ನಿನ್ನ ತಾಯಿ ಒಬ್ಬ ವೇಶ್ಯೆಯೇ? ಅಪ್ಪುಗೆ ಕೋಪ ಬಂದಿತು. ಅವನು ಅವರ ಮೇಲೆ ದಾಳಿ ಮಾಡಿದ. ಟೀನಾ ಅಪ್ಪುವನ್ನು ಹಿಡಿದುಕೊಂಡರು. ಅಪ್ಪು, ನೀನು ಅವರೊಂದಿಗೆ ಮಾತನಾಡು, ಕೋಪಗೊಳ್ಳಬೇಡ. ಅಪ್ಪು ತನ್ನ ಸ್ನೇಹಿತರಿಗೆ ಹೇಳಿದ, ನನ್ನ ತಾಯಿ ಒಬ್ಬ ವೇಶ್ಯೆಯಾಗಿದ್ದಳು. ಆದರೆ ನನ್ನ ಹೊಸ ತಾಯಿ ಒಬ್ಬ ಶಿಕ್ಷಕಿ. ನನ್ನ ಹೊಸ ತಂದೆ ಒಬ್ಬ ಪೊಲೀಸ್ ಅಧಿಕಾರಿ. ನನ್ನ ಜೀವನದಲ್ಲಿ ಈಗ ಸಾಕಷ್ಟು ಸಂತೋಷವಿದೆ. ಅವನ ಮಾತುಗಳನ್ನು ಕೇಳಿ ಸ್ನೇಹಿತರು ಅವನಿಂದ ಕ್ಷಮೆ ಕೇಳಿದರು. ಟೀನಾ ಮತ್ತು ಸಂಜಯ್ ಅಪ್ಪುವನ್ನು ತಬ್ಬಿಕೊಂಡರು. ಅವರ ಕಣ್ಣುಗಳಲ್ಲಿ ಸಾಕಷ್ಟು ಸಂತೋಷವಿತ್ತು. ಅಪ್ಪುವನ್ನು ಟೀನಾ ಮತ್ತು ಸಂಜಯ್ಗೆ ಬಿಟ್ಟರು. ಶಾಂತಳಿಗೆ ತನ್ನ ಹಳೆಯ ಜೀವನವನ್ನು ತೊರೆಯುವುದು ಸುಲಭವಾಗಿರಲಿಲ್ಲ. ಆ ಆದಾಯವಿಲ್ಲದಿದ್ದರೆ ಜೀವನವನ್ನು ಮುಂದುವರೆಸಲು ಕಷ್ಟವಾಗಿತ್ತು. ಆದರೆ ಒಬ್ಬ ಒಳ್ಳೆಯ ತಾಯಿಯಾಗಿ ತನ್ನ ಮಗನನ್ನು ಬೆಳೆಸಲಾಗದಿದ್ದರೂ ಅವನ ಹೊಸ ಜೀವನಕ್ಕೆ ತಡೆಯಾಗದಿರಲು ಶಾಂತ ತೀರ್ಮಾನಿಸಿದಳು. ಒಂದು ದಿನ ಟೀನಾ ಮತ್ತು ಸಂಜಯ್ ಶಾಂತಳನ್ನು ಭೇಟಿಯಾಗಲು ಹೋದರು. ಶಾಂತ, ನಾವು ನಿಮ್ಮನ್ನು ಸಹಾಯ ಮಾಡಲು ಸಿದ್ಧರಿದ್ದೇವೆ. ನಿಮಗೆ ಒಂದು ಹೊಸ ಜೀವನವನ್ನು ಆರಂಭಿಸಲು ಆಸಕ್ತಿ ಇದ್ದರೆ ನಾವು ಸಹಾಯ ಮಾಡುತ್ತೇವೆ, ಟೀನಾ ಹೇಳಿದರು. ಶಾಂತಳಿಗೆ ಆರಂಭದಲ್ಲಿ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಅವರ ಕಣ್ಣುಗಳಲ್ಲಿನ ಪ್ರಾಮಾಣಿಕತೆಯನ್ನು ಅವಳು ಗುರುತಿಸಿದಳು. ಸಂಜಯ್ ತನ್ನ ಕೆಲವು ಸ್ನೇಹಿತರೊಂದಿಗೆ ಮಾತನಾಡಿ ಶಾಂತಳಿಗೆ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಕೆಲಸವನ್ನು ಒದಗಿಸಿದ. ಅವರಿಗೆ ತಾಮಸಿಸಲು ಒಂದು ಸಣ್ಣ ಕೋಣೆಯನ್ನು ಬಾಡಿಗೆಗೆ ತೆಗೆದುಕೊಟ್ಟ. ಶಾಂತಳನ್ನು ಸಹಾಯ ಮಾಡಲು ಟೀನಾಳು ಜೊತೆಯಲ್ಲಿದ್ದರು. ಶಾಂತ, ಈ ಕೆಲಸವು ನಿಮಗೆ ಇಷ್ಟವಾಗುತ್ತದೆ.